ಇದೇ ಕನ್ನಡ ಸಾಹಿತ್ಯ ಪರಿಷತ್ತಲ್ಲಿ ಬೇಂದ್ರೆಯವರ ನಾಟಕ ಸಾಯೋ ಆಟ ಅಂತಕ್ಕಂಥ ನಾಟಕವನ್ನು TN Sitaram ಅವರು ನಿರ್ದೇಶನ ಮಾಡಿದರು. ಆ ಬೇಂದ್ರೆಯವರ ಅದ್ಭುತವಾದ ಪೊಲಿಟಿಕಲ್ ಸಟೈರ್ ಅದು. ಅವರು ಸರ್ಕಾರದ ವಿರುದ್ಧ, ಇಂಗ್ಲೀಷ್ ಸರ್ಕಾರದ ವಿರುದ್ಧ ಅವರು ಪದ್ಯಗಳನ್ನು ಬರೆದು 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 ಜೈಲು ಸೇರಿದವರು. ಯಾವುದೇ ಅನ್ಯಾಯವನ್ನು ಅವರು ಸಹಿಸಲ್ಲ. ಅಮಾಯಕರ ಮೇಲೆ ಯಾರೋ ದೊಡ್ಡ ರಾಜರುಗಳು ಮಾಡ್ತಕ್ಕಂಥ ತಪ್ಪನ್ನು ಹೇಗೆ ಹೊರಿಸ್ತಾರೆ ಅನ್ನೋದು ಆ ಸಾಯೋ ಆಟದಲ್ಲಿದೆ. ಆ ನಾಟಕದಲ್ಲಿ ನಾನು ಕಳ್ಳಿಯ ಪಾತ್ರವನ್ನು ಮಾಡಿದ್ದೆ ಅಂತ ನಮ್ರತೆಯಿಂದ ಹೇಳ್ತಾ ಇದ್ದೀನಿ. ಕಳ್ಳಿ ಪಾತ್ರ ಅಂದರೆ ಹೆಣ್ಣು ಪಾತ್ರ. ನಮಸ್ಕಾರ. ಇವತ್ತು ಉದ್ಘಾಟನಾ ಸಮಾರಂಭ ಅತ್ಯದ್ಭುತ ರೀತಿಯಲ್ಲಿ ನಡೆದಿದೆ ಅಂತ ನಿಮ್ಮ ಸಂತೋಷದ ಚಪ್ಪಾಳೆ ನಡುವೆ ಹೇಳ್ತಾ ಇದ್ದೀನಿ. ತುಂಬ ಚೆನ್ನಾಗಿ ನಡೆದಿದೆ ಇವತ್ತು. ಸರಿ, ಘಟಾನುಘಟಿಗಳೇ ಇವತ್ತು ಬಂದಿದ್ದಾರೆ. Nadoja Mahesh Joshi ಸಿಗೋದೇ ಕಷ್ಟ. ಅವರ ಹಿಂದಿನ ಭಾಷಣ ನಾನು ಕೇಳಿದ್ದು ಅಕ್ಕ ಸಮ್ಮೇಳನದಲ್ಲಿ ಕೆಲವು ತಿಂಗಳ ಹಿಂದೆ ಕನ್ನಡದ ಬಗ್ಗೆ ಅವರು ಮಾತಾಡಿದಾಗ ಜನ ಹುಚ್ಚೆದ್ದು ಚಪ್ಪಾಳೆ ಹೊಡೆದಿದ್ದು ನನಗಿನ್ನೂ ನೆನಪಿದೆ. ಅವರು ಗೋವಿಂದ ಭಟ್ಟರ ಮರಿ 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 ಮೊಮ್ಮಗ ಆಗಿರೋದ್ರಿಂದ ಅವರಲ್ಲಿ ಕೂಡ ಬೇಂದ್ರೆಯವರನ್ನು ಕಂಡಿರ್ತಕ್ಕಂತಹ ಅವಕಾಶಗಳು ಇರೋದ್ರಿಂದ, ಮಾತಾಡಿರೋದ್ರಿಂದ, ಬೇಂದ್ರೆಯನ್ನು ಕರ್ಕೊಂಡು ಹೋಗಿರೋದ್ರಿಂದ ಅವರು ಬಹಳ ತಮ್ಮ ಸ್ವಂತ ಅನುಭವದಿಂದ ಅದ್ಭುತವಾಗಿ ಮಾತಾಡಿದ್ದಾರೆ. ಇದನ್ನು ಅಧ್ಯಕ್ಷ ಪೀಠದಿಂದ ನಾನು ಹೇಳ್ತಾ ಇದ್ದೀನಿ. ಅವರಿಗೆ ದೊಡ್ಡ ಚಪ್ಪಾಳೆಯನ್ನು ಕೊಡಿ ಅಂತ ಹೇಳ್ತಾ ಇದ್ದೀನಿ. ಇನ್ನು G B Harish ಬಗ್ಗೆ ಮಾತಾಡೋಕ್ಕೆ ಸಾಧ್ಯವೇ ಇಲ್ಲ. ಈಗ ನಮ್ಮ ಮೇಷ್ಟ್ರಾಗಿ ಸಾಕಷ್ಟು ಹೇಳಿದ್ದಾರೆ. ನಾನು Da Ra Bendre ಅವರನ್ನು ನಾನು ಫಸ್ಟ್ ಟೈಮ್ ಕಂಡಿದ್ದು ಸೆಂಟ್ರಲ್ ಕಾಲೇಜಲ್ಲಿ BSc honours ಮಾಡ್ತಾ ಇದ್ದಾಗ 1968ರಲ್ಲಿ ಸೆಂಟ್ರಲ್ ಕಾಲೇಜಿನ ಕನ್ನಡ ಸಂಘಕ್ಕೆ 25 ವರ್ಷ ತುಂಬಿತು. ಆಗ ಬೇಂದ್ರೆ ಅಜ್ಜ ಅವರು ಬಂದಿದ್ದರು, ಮಾತಾಡಿದ್ರು. ಹೀಗಾಗಿ ಹತ್ತಿರದಿಂದ ಮಾತು ಕೇಳುವಂಥ ಅವಕಾಶ. ಅದಾದಮೇಲೆ ಅದ್ರ ಮರು ವರ್ಷ 1969ರಲ್ಲಿ, ಭಾಳ ಹಳೆ ಡೇಟ್ಗಳು, ನೀವು ಕ್ರಿಸ್ತ ಪೂರ್ವ ಆ ಥರ ಎಲ್ಲ ನೆನಪಾಗ್ಬಿಡುತ್ತೆ. 1969ರಲ್ಲಿ ಇದೇ ಕನ್ನಡ ಸಾಹಿತ್ಯ ಪರಿಷತ್ತಲ್ಲಿ ಬೇಂದ್ರೆಯವರ ನಾಟಕ ಸಾಯೋ ಆಟ ಅಂತಕ್ಕಂಥ ನಾಟಕವನ್ನು TN Sitaram ಅವರು ನಿರ್ದೇಶನ ಮಾಡಿದರು. ಆ ಬೇಂದ್ರೆಯವರ ಅದ್ಭುತವಾದ ಪೊಲಿಟಿಕಲ್ ಸಟೈರ್ ಅದು. ಅವರು ಸರ್ಕಾರದ ವಿರುದ್ಧ, ಇಂಗ್ಲೀಷ್ ಸರ್ಕಾರದ ವಿರುದ್ಧ ಅವರು ಪದ್ಯಗಳನ್ನು ಬರೆದು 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 ಜೈಲು ಸೇರಿದವರು. ಯಾವುದೇ ಅನ್ಯಾಯವನ್ನು ಅವರು ಸಹಿಸಲ್ಲ. ಅಮಾಯಕರ ಮೇಲೆ ಯಾರೋ ದೊಡ್ಡ ರಾಜರುಗಳು ಮಾಡ್ತಕ್ಕಂಥ ತಪ್ಪನ್ನು ಹೇಗೆ ಹೊರಿಸ್ತಾರೆ ಅನ್ನೋದು ಆ ಸಾಯೋ ಆಟದಲ್ಲಿದೆ. ಆ ನಾಟಕದಲ್ಲಿ ನಾನು ಕಳ್ಳಿಯ ಪಾತ್ರವನ್ನು ಮಾಡಿದ್ದೆ ಅಂತ ನಮ್ರತೆಯಿಂದ ಹೇಳ್ತಾ ಇದ್ದೀನಿ. ಕಳ್ಳಿ ಪಾತ್ರ ಅಂದರೆ ಹೆಣ್ಣು ಪಾತ್ರ. ಅದರ ಜಿಸ್ಟ್ ಕೇಳಿದಾಗ ಆಶ್ಚರ್ಯ ಆಗುತ್ತೆ ನಿಜವಾಗ್ಲೂ. ಅದು ಭಾಳ ಸಿಂಪಲ್. 1952ರಲ್ಲಿ ಮರಾಠಿಯಲ್ಲಿ ಬರೆದ ನಾಟಕ ಇದು ಸಾಯೋ ಆಟ. ತದನಂತರ ಅವರೇ ಕನ್ನಡಕ್ಕೂ ತಂದರು. ನಾವು 1968-69ರಲ್ಲಿ ಸೀತಾರಾಮ್ ನಿರ್ದೇಶನದಲ್ಲಿ ನಾವು ಮಾಡಿದ್ವಿ. ಪರಿಷತ್ತಲ್ಲಿ ಕೃಷ್ಣ ರಾಜ ಪರಿಷನ್ ಮಂದಿರದಲ್ಲೇ ಇತ್ತು, ಕಿಕ್ಕಿರಿದು ತುಂಬಿದ್ದ ಜನಗಳು ಅವತ್ತು. ಅದರಲ್ಲಿ ಒಬ್ಬ ರಾಜ ಮತ್ತು ಮಂತ್ರಿ ಅವರಿಬ್ಬರು ನೆಟ್ಟಿಗಿಲ್ಲ ಅಂದರೆ ಎಷ್ಟು ತೊಂದರೆ ಆಗುತ್ತೆ ಅನ್ನೋ ರೀತಿಯಲ್ಲಿ ಹೇಳ್ತಾ ಹೋಗ್ತಾರೆ. ಒಬ್ಬ ಕಳ್ಳ ಕಳ್ಳಿ ಒಂದು ಮನೆಗೆ ಬರ್ತಾರೆ, ಕನ್ನ ಹಾಕ್ತಾನೆ, ಗೋಡೆ ಕುಸಿದು ಹೋಗುತ್ತೆ, ಗೋಡೆ ಕೆಳಗಡೆ ಸಿಕ್ಕಾಕೊಂಡು ಕಳ್ಳ ಸತ್ತೋಗುತ್ತಾನೆ, ಹಣ ಬೀಳುತ್ತೆ ಓಪನಿಂಗ್ ಸೀನಲ್ಲೇ. ಆಗ ಕಳ್ಳಿ ಲವ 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 ಅಂತ ಬಡ್ಕೊಂಡು ನನ್ನ ಗಂಡ ಸತ್ತೋಗ್ಬಿಟ್ಟ, ಹಾಗೆ ಹೀಗೆ ನಾವೇನೂ ಮಾಡಿಲ್ಲ ಅಂದಾಗ ಜನಗಳು ಬರ್ತಾರೆ, ಕೇಳ್ತಾರೆ. ಕೊತ್ವಾಲ ಬರ್ತಾನೆ, ಕೇಳ್ತಾನೆ, ಅಲ್ಲಮ್ಮ ಕಳ್ತನ ಮಾಡೋಕೆ ಬಂದಿದ್ದು? ಇಲ್ಲ ಸ್ವಾಮಿ, ನಮ್ಮ ಉದ್ಯೋಗನೇ ಅದು, ನಮ್ಮ ಉದ್ಯೋಗ ಮಾಡೋಕ್ಕೆ ಬಂದಾಗ ಸತ್ತಿದ್ದಾನೆ, ನಂಗೆ ನ್ಯಾಯ ಕೊಡಿಸಿ ಅಂತ ಗಲಾಟೆ ಆಗ್ತಾನೆ. ಕೊತ್ವಾಲ್ನವರೆಗೂ ಹೋಗುತ್ತೆ. ಕೊತ್ವಾಲ ಹೋಗಿ ರಾಜರನ್ನ ಕರ್ಕೊಂಬರ್ತಾರೆ. ಆ ರಾಜ ಮತ್ತು ಮಂತ್ರಿ ಎಷ್ಟು ವಿಚಿತ್ರ ಕ್ಯಾರೆಕ್ಟರ್ಗಳು ಅಂದರೆ, ಅವರು ತಮ್ಮ ಮೇಲಿನ ಒಂದು ಜವಾಬ್ದಾರಿನ ಬೇರೆಯವ್ರ ಮೇಲೆ ಹೆಂಗೆ ಹೊರಿಸ್ತಾರೆ ಅನ್ನೋದು ಆ ನಾಟಕದಲ್ಲಿದೆ. ರಾಜ ಬಂದು ಕೇಳಿ, ಯಾರ್ದು ಈ ಮನೆ ಅಂತಾನೆ. ಗೃಹಸ್ಥ ಬರ್ತಾನೆ ಮನೆಯವನು, ನೀನು ಸರಿಯಾಗಿ ಮನೆ ಕಟ್ಟಿಲ್ಲ ಆದ್ದರಿಂದನೇ ಇದು ಸತ್ತ ಇವನು ಕಳ್ಳ. ಅಲ್ಲ ಸ್ವಾಮಿ, ಅವ್ನು ಕನ್ನ ಹಾಕಿದ್ರಿಂದ ಗೋಡೆ ಕುಸಿತು, ಅದೆಲ್ಲ ನನಗೆ ಬೇಡ, ಕನ್ನ ಹಾಕಿದ್ರೂ ಗಟ್ಟಿಯಾಗಿ ಉಳಿಯೋ ಥರ ನೀನು ಮನೆ ಕಟ್ಟಬೇಕಾಯಿತು, ಆದ್ದರಿಂದ ನಿನ್ನ ಮೇಲೆ ನಾನು ಕ್ರಮ ತಗೋತಾ ಇದ್ದೀನಿ, ನಿನಗೆ ಫಾಶಿ ಶಿಕ್ಷೆ ಅಂತ ಹೇಳ್ತಾರೆ. ಇಲ್ಲ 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 ಅಂದರೆ ಕಳ್ಳಿನ ಮದುವೆ ಆಗು, ಅವಳು ನಾನು ಲಬ ಲಬ ಬಡ್ಕೋತಾ ಇರ್ತೀನಿ ಪಕ್ಕದಲ್ಲಿ, ಅವಳಿಗೆ ಯಾರೂ ದಿಕ್ಕಿಲ್ಲ, ಮದುವೆ ಆಗು ಅಂತಾನೆ. ಅವ್ನು ನನ್ನ ಮುಖ ನೋಡಿದ್ರೆ ಅವ್ನಿಗೆ ಇನ್ನೂ ಗಾಬರಿ ಆಗ್ಬಿಡುತ್ತೆ, ಬೇಡ ಅಂತಾನೆ. I prefer ಸಾವು then marrying ಹರ್ ಅನ್ನೋ ಥರದಲ್ಲಿ ನೋಡ್ತಾನೆ. ಅವನು ಹೇಳ್ತಾನೆ ಗೃಹಸ್ಥ, ನಂದಲ್ಲ ಸ್ವಾಮಿ ತಪ್ಪಿದು, ಇದನ್ನು ಮನೆ ಕಟ್ಟಿದ್ನಲ್ಲ ಉಪ್ಪಾರ, ಅವಂದು ತಪ್ಪು, ಅವನ ತಪ್ಪನ್ನು ನನ್ನ ಮೇಲೆ ಹೆಂಗಾಗ್ತೀರಾ? ನೋಡಿ ಆ ಒಂದು ತಪ್ಪು ಹೆಂಗೆ ಪಾಸಾನಾಗುತ್ತೆ ಅಂತ. ಕರೆಸಿ ಉಪ್ಪಾರನ್ನ. ಕೊತ್ವಾಲ ಹೋಗಿ ಕರ್ಕೊಂಬರ್ತಾನೆ ಉಪ್ಪಾರನ್ನ. ಕರ್ಕೊಂಬಂದಾಗ, ಏನೇ ನೀನೇನ ಕಟ್ಟಿದ್ದು ಮನೆ? ಹೌದು. ಹೀಗ ಕಟ್ಟೋದು ಅಲ್ಲ, ಕನ್ನ ಹಾಕಿದಾಗ ಗಟ್ಟಿಯಾಗಿ ನಿಲ್ಲಬೇಕದು, ಬೀಳೋ ಥರ ಕಟ್ಟಿದ್ದೀಯಲ್ಲ, ನಿನಗೆ ಫಾಶಿ ಶಿಕ್ಷೆ, ಇಲ್ಲ ಅಂದರೆ ಮದುವೆ ಆಗಿ ಹೇಳಲ್ಲ. ಇಲ್ಲ ಸ್ವಾಮಿ, ನಾನು ಯಾರನ್ನೋ ಕೂಲಿಯವ್ರ ಕೈಯಲ್ಲಿ ಕಟ್ಟಿಸಿದ್ದು ಅಂತಾನೆ. ಹಾಗಾದ್ರೆ ನಿನ್ನ ತಪ್ಪಿಲ್ವಾ ಮಹಾರಾಜ ಕೇಳ್ತಾನೆ. ಹಾಗಿದ್ರೆ ಕೂಲಿಯವನ್ನ ಕರೆಸಿ. ಆ ಕೂಲಿಯವನ್ನ ಕರೆಸ್ತಾರೆ, ಅಲ್ಲೂ ಇದೇ ರಿಪೀಟ್ ಆಗುತ್ತೆ, ನಂದಲ್ಲ ತಪ್ಪು ನಂದಲ್ಲ ತಪ್ಪು ಅಂತ 5 ಜನ 6 ಜನ ಕ್ಯಾರೆಕ್ಟರ್ಗಳಲ್ಲಿ ಬಂದು ಹೋಗುತ್ತೆ. ಕಡೆಗೆ ರಾಜ ಮಂತ್ರಿ ಅವರು ಇವ್ರು ನೇಣಿಗೆ ಹಾಕಬೇಕು ಯಾರನ್ನಾದರೂ ಅಂತ ಸಿದ್ಧ ಮಾಡಿಬಿಟ್ಟಿರ್ತಾರೆ ನೇಣನ್ನ. ಏನಿದು ಶಿಕ್ಷೆ ಕೊಡೋಕ್ಕೆ ನಾವು ತಯಾರಾಗಿರುವಾಗ ಸಾಯಲು ಯಾರೂ ಮುಂದೆ ಬರ್ತಿಲ್ವಲ್ಲ ನಮ್ಮ ರಾಜ್ಯದಲ್ಲಿ ಅಂತ ಆ ರಾಜ ಭಾಳ ದುಃಖ ಪಡ್ತಾನೆ. ಯಾರು ಇಲ್ಲವೇ ಸಾಯಕ್ಕೆ ಎಂದಾಗ ಆಗ ಒಬ್ಬ ಸನ್ಯಾಸಿ ಅವನ ಶಿಷ್ಯ ಬೇಗ ಬೇಗ ಬರ್ತಾರೆ. ಅಲ್ಲಿ ಕುಣಿಕೆ ಸಿದ್ಧವಾಗಿದೆ, ಯಾರನ್ನಾದರೂ ಹಾಕಲೇಬೇಕು ಇವತ್ತು, ಏಕೆಂದರೆ ಇಲ್ಲೊಂದು ಹೆಣ ಬಿದ್ದಿದೆ, ಅದರ ಬದಲು ಇನ್ನೊಬ್ಬರಿಗೆ ನಾವು ಪ್ರಾಣ ತೆಗಿಬೇಕಾದ್ದರಿಂದ ಯಾರು ಬರ್ತೀರ ಅಂದಾಗ ಇವನು ಮಂತ್ರ ಹೇಳ್ಕೊಂಡು ಬರ್ತಾರೆ, ಭಜನೆ ಮಾಡ್ಕೊಂಡು ಬರ್ತಾರೆ. ಯಾರು ಸಾಧು ಮತ್ತು ಶಿಷ್ಯ ಬಂದವರು, ನಾನು ಸಾಯ್ತೀನಿ ಅಂತಾನೆ ಆ ದೊಡ್ಡ ಸಾಧು. ಅವನ ಶಿಷ್ಯ ಇಲ್ಲ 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 ನಾನು ಸಾಯ್ತೀನಿ ಅಂತಾನೆ. ರಾಜನಿಗೆ ಆಶ್ಚರ್ಯ, ಏನಿದು? ಇಲ್ಲ ಇಲ್ಲ ನಾನು ದೊಡ್ಡವನು, ನನ್ನೇ ನೀವು ಫಾಶಿಗೆ ಹಾಕಬೇಕು, ನನಗೇನು. ಅವರಿಬ್ಬರ ನಡುವೆ ಜಗಳ ಶುರು ಆಗ್ಬಿಡುತ್ತೆ, ಯಾರು ಸಾಯಬೇಕು ಮೊದಲು, ಯಾರು ಸಾಯಬೇಕು ಅಂತ. ಮೊದಲು ನನ್ನ ಹಾಕಿ, ಬೇಕಾದ್ರೆ ಆಮೇಲೆ ಶಿಷ್ಯನ ಹಾಕಿ. ಇಲ್ಲ, ಇದರಲ್ಲಿ ಏನೋ ಒಂದು ಆಂತರಿಕವಾದ ಒಂದು ಗುಟ್ಟಿರಬೇಕು, ಏನು ಅಂತ ಸಾಯೋ ಆಟದಲ್ಲಿ ಲಾಸ್ಟಲ್ಲಿ ಹೇಳ್ತಾರೆ ಅವರು. ಏನು ಅಂದರೆ ಆ ಸಾಧು ಹೇಳ್ತಾನೆ, ಇವತ್ತಿನ ಈ ಗಳಿಗೆಯಲ್ಲಿ ಇಲ್ಲಿರ್ತಕ್ಕಂಥ ವಾಸ್ತು ಪ್ರಕಾರ ಕಟ್ಟಿರ್ತಕ್ಕಂಥ ನೇಣಿನ ಕುಣಿಕೆಗೆ ಯಾರು ತಲೆಯನ್ನು ಕೊಟ್ಟು ಸಾಯ್ತಾರೋ ಅವರು ಮುಂದಿನ ಜನ್ಮದಲ್ಲಿ ರಾಜ ಆಗ್ತಾನೆ, ಆಮೇಲೆ ಸಾಯೋವನು ಮಂತ್ರಿ ಆಗ್ತಾನೆ ಅಂತ ಹೇಳ್ತಾನೆ. ಯಪ್ಪ, ಇಂಥ ಗುಟ್ಟಿಟ್ಕೊಂಡು ನಮಗೆ ವಂಚನೆ ಮಾಡೋದ ಮಂತ್ರಿಗಳೇ, ನೋಡಿದಿರಾ? ನಾವು ತಲಾಂತರದಿಂದ ಬಂದಿರತಕ್ಕಂಥ ಈ ಒಂದು ನಮ್ಮ ಈ ರಾಜ ಪರಂಪರೆಯನ್ನು ಯಾರಿಗೂ ಬಿಟ್ಟುಕೊಡೋದು ಬೇಡ, ಬನ್ನಿ ನಾನು ಮೊದಲು ಸಾಯ್ತೇನೆ, ಅನಂತರ ನೀವು ಸಾಯಿರಿ ಅಂತ ಅವರಿಬ್ಬರು ಸತ್ತೋಗ್ತಾರೆ. ಎಂಥ ಪೊಲಿಟಿಕಲ್ ಸೆಟೈರ್ ಯೋಚನೆ ಮಾಡಿ ಅಲ್ವಾ? ಹಾಗೆ ಇದೆಲ್ಲ ನಂಗೆ ನೆನಪಾಗ್ತಾ ಇದೆ. ಅವರಿಗೆ ದಾವಣಗೆರೆಯಲ್ಲಿ ಅವಾರ್ಡ್ ಬಂದ ನಂತರ ದೊಡ್ಡ ಫಂಕ್ಷನ್ನು, ಅಭಿನಂದನಾ ಫಂಕ್ಷನ್ ಅದು. ಆಗ ಜನ ಸೇರಿಬಿಟ್ಟಿದ್ದಾರೆ ದಾವಣಗೆರೆಯಲ್ಲಿ, ಕುಲಕರ್ಣಿಯವ್ರ ಬುಕ್ಕಲ್ಲಿದೆ ಇದು. ಸೇರಿದಾಗ ಇವರು ಬೇಂದ್ರೆಯವ್ರು ನಿಂತು ಅವ್ರನ್ನ ಉದ್ದೇಶ ಮಾತಾಡೋಕ್ಕೆ ಮುಂಚೆನೇ, ಹುಚ್ಚರು ನೀವೆಲ್ಲರೂ ಹುಚ್ಚರು, ಆ ಹುಚ್ಚುನ ಪದನ ನಮ್ಮ ಇವರು ಕೂಡ ಬಳಸೋದು, ಜಾಸ್ತಿ ಅವ್ರು ಬಳಸ್ತಾ ಇದ್ರು ಅವರು. ಹುಚ್ಚರು ನೀವು ಅಲ್ಲ, ನೀವು ಹಾಕಿದ ಹುಚ್ಚು ಕೂಗು ದೆಹಲಿ ತಲುಪಿದೆ, ಅವ್ರ ಭಾಷೆ ನನಗೆ ಬರಲ್ಲ, ತಲುಪಿದೆ, ತಲುಪಿಬಿಟ್ಟು ಈ ಹುಚ್ಚನಿಗೆ ಒಂದು ಪ್ರಶಸ್ತಿ ಕೊಡ್ಸಿದೆ ಅಂತಾರೆ. ಈ ಹುಚ್ಚನಿಗೆ ಅವ್ರನ್ನ ಅವರೇ ಹುಚ್ಚ ಅಂತ ಮಾಡಿಕೊಂಡು ಆ ಥರ ನೇರವಾಗಿ ಮಾತಾಡ್ತಾ ಇದ್ದವರು. ಅವರ ಬಗ್ಗೆ ಒಂದು ತಮಾಷೆಯಾದ ಪ್ರಸಂಗ ಒಂದು ಹೇಳಿ ಮಾತು ಮುಗಿಸ್ಕೊಳ್ತೀನಿ. ಇದು ಕೂಡ ಅದ್ಭುತ ರೀತಿಯಲ್ಲಿ ರಂಜಿಸುವಂಥದ್ದಿದು. ಅದೇನಪ್ಪ ಅಂತಂದರೆ, ಅವರ ನೋಡೋಕ್ಕೆ ಅಂತ ಒಬ್ಬ ಯುವ ಕವಿ ಬರ್ತಾನೆ, ಒಂದು 20 ವರ್ಷದವನು ಬರ್ತಾನೆ, ಆಗಷ್ಟೇ ಕವಿಯಾಗಿರ್ತಾನೆ ಅವನು. ಯುವ ಕವಿ ಬಂದವನು ಇಲ್ಲಿ ಬೇಂದ್ರೆ ಮಾಸ್ತರ್ ಅಂದ್ರೆ ಯಾರ್ರೀ ಅಂತ ಅವ್ರನ್ನೇ ಕೇಳ್ತಾರೆ. ಈಗ ನೋಡಿಲ್ಲಲ್ವಲ್ಲ, ನಾನೇ ಕಣಪ್ಪ, ನೀನು ಯಾರು ಅಂದರೆ ನಾನು ಕವಿ ಕಣ್ರಿ, ಕವಿ ಕವಿ ಮಾಸ್ತರ, ನಾನು ಕವಿ ಅಂತಾನೆ. ಹೌದಾ, ಏನು ಬರ್ದಿದ್ದೀ? 2 ಕವನ ಬರೆದಿದ್ದೀನಿ ಅಂತ ನಾನು. ಓ ಸರಿ ಬಾ ಕೂತ್ಕೋ ಅಂದಾಗ ಕೂರಿಸ್ತಾರೆ. ಕೂರಿಸಿದ್ಮೇಲೆ ಆ ಹುಡುಗ ಕೇಳ್ತಾನೆ, ಅಂಬಿಕಾ ತನಯ ದತ್ತ ನಮ್ಗೆ ಏನಾಗಬೇಕ್ರಿ ಅಂತ ಕೇಳ್ತಾರೆ. ಇಲ್ಲಪ್ಪ, ಅದು ನಂದೇ ಹೆಸರು, ಅದು ಉದ್ದ ಹೆಸರು, ಇದು ಗಿಡ್ಡ ಹೆಸರು ಅಂತ ಅವ್ರು ಹೇಳ್ತಾರೆ. ಅದಾದಮೇಲೆ ಒಬ್ಬ ಮನುಷ್ಯ, ಒಬ್ಬ ರೈಟರ್, ಒಬ್ಬ ಲೇಖಕ ಕವಿ ಆಗ್ಬೇಕಾದ್ರೆ ಎಷ್ಟು ಕವನಗಳು ಬರೀಬೇಕು ಮಾಸ್ತರ ಅಂತ ಕೇಳ್ತಾರೆ. ಎಂಥ ಪ್ರಶ್ನೆ ನೋಡಿ ಇದು. ಒಬ್ಬ ಕವಿ ಆಗಬೇಕಾದ್ರೆ ಎಷ್ಟು ಕವನಗಳನ್ನು ಬರೀಬೇಕು ಅಂದಾಗ ಮಾಸ್ತರ್ ಹೇಳ್ತಾರೆ, ಒಂದು ಹೆಣ್ಣು ತಾಯಿ ಆಗ್ಬೇಕಾದ್ರೆ ಎಷ್ಟು ಮಕ್ಕಳನ್ನು ಹಡಿಬೇಕು. ಚಪ್ಪಾಳೆ ಹೊಡಿಬೋದಲ್ಲ, ಗುಂಡೂರಾವ್ ಇಲ್ಲೇ ಇದ್ದಾರೆ ಹೇಳ್ಕೊಟ್ಟವರು. ಒಂದು ಹೇಳಿದ್ರೆ ನಾನು 2 ಬರೆದಿದ್ದೀನಿ, ಹಂಗಾದರೆ ನೀನು ಕವಿನೇ ಬಿಡು ಅಂತಾರೆ. ನಾನು 2 ಕವನ ಬರೆದಿದ್ದೀನಿ ಮಾಸ್ತರ, ಇದರಾಗ ಯಾವ ಚೆಂದಾಗೈತೆ ಅಂತ ಹೇಳಿದ್ರೆ ಪತ್ರಿಕೆ ಕಳಿಸ್ಕೊಡ್ತೀನಿ, 2 ನಿಮ್ಮ ಮುಂದೆ ಓದ್ತೀನಿ ಅಂತ ಶುರು ಮಾಡ್ತೀನಿ. ಇದೊಂದು ಕರ್ಮ ಇದು. ಈ ಎತ್ತರಕ್ಕೆ ಬೆಳೆದ ಮೇಲೆ ಹೋಗು ಅಂತಲೂ ಹೇಳೋಕ್ಕಾಗಲ್ಲ, ಕೇಳಿಸ್ಕೊಳ್ಳೋದು ಕಷ್ಟ. ಹೊಸಬ ಆಯಿತು ಹೋಗಿ ಕವನಾನ ಅಂತಾರೆ. ಮೊದಲನೇ ಕವನ ಓದ್ತಾನೆ ಓದ್ತಾನೆ ಓದ್ತಾನೆ, ಸುಸ್ತು ಹೊಡೆದೋಗ್ತಾರೆ ಬೇಂದ್ರೆಯವರು. ಮೊದಲನೇ ಕವನ ಮುಗಿಸಿದ ತಕ್ಷಣವೇ, ತಮ್ಮ ನಿನ್ನ ಎರಡನೇ ಕವನ ಚೆನ್ನಾಗೈತೆ ಅಂತೇಳಿ ಎದ್ದೊಟ್ಟೋಗ್ತಾರೆ.
ನೋಡಿ ಹೇಗೆ ಅಲ್ವಾ, ಈ ಥರದ್ದೆಲ್ಲ ಬಹಳ ಒಳ್ಳೆಯ ಹಾಸ್ಯ ಪ್ರಜ್ಞೆ ಇರ್ತಕ್ಕಂಥವ್ರು. ಏಕೆಂದರೆ ಅವ್ರು ಎಷ್ಟೇ ನೋವಿದ್ರೂ ನೋವನ್ನು ನುಂಗಿ, ಏನು ಅವ್ರ ಮನೆಯಲ್ಲಿ ನಡೆದ ಸಾವುಗಳು, ಅವರ ಅಜ್ಜಿ ಗೋದಾಬಾಯಿಗೆ ಮಕ್ಕಳು 17, ಸತ್ತಿದ್ದೆಷ್ಟು? 1 2 3 4 5 6 ಅಲ್ಲ, ಸತ್ತಿದ್ದು 16 ಮಕ್ಕಳು ಸಾಯುತ್ತೆ, ಉಳಿದಿದ್ದು ಒಂದೇ ಮಗು, ಅದು ಬೇಂದ್ರೆಯವ್ರ ತಾಯಿ ಅಂಬಿಕಾ. ಒಂದೇ ಎಂಥ ಸಾವುಗಳು ಕಂಡಿದ್ದಾರೆ ಇವರು ಜೀವನದಲ್ಲಿ. ಮಕ್ಕಳನ್ನು ಒಂದು ಮಗುವನ್ನು ತಗೊಂಡೋಗಿ ಸಂಸ್ಕಾರ ಮಾಡಿ ಬರೋದ್ರಲ್ಲಿ ಇನ್ನೊಂದು ಮಗು ಸತ್ತಿರುತ್ತೆ. ಇಂತಹ ದುಃಖವನ್ನು ಕಂಡವರು ಎನ್ನ ಪಾಡು ಎನಗಿರಲಿ, ಎನ್ನ ಪದ್ಯವನ್ನು ನೀಡುವೆನು ನಿಮಗೆ ರಸಿಕ ಅಂತ ಎಲ್ಲ ಒಂದು ಕಡೆ ಅವರು ಹೇಳಿದ ನೆನಪು. ಸೊ ಅಂತಹ ಬೇಂದ್ರೆಯವ್ರಿಗೆ ಸಂಬಂಧಪಟ್ಟ ಹಾಗೆ ನಮ್ಮ ಅಖಿಲ ಭಾರತೀಯ ಸಾಹಿತ್ಯ ಪರಿಷತ್ತು ಇಡೀ ವರ್ಷ ಪ್ರತಿ ತಿಂಗಳು ಬೆಂಗಳೂರಿನ ಬೇರೆ ಬೇರೆ ಬಡಾವಣೆಗಳಲ್ಲಿ ಅದ್ಭುತವಾದ ಈ ಕಾರ್ಯವನ್ನು ಮಾಡಬೇಕು ಅಂತ ನಿರ್ಧಾರ ಮಾಡಿ G B Harish ಅವ್ರನ್ನ ಕರೆಸಿ ಒಂದು 40 ಜನಕ್ಕೆ ಟ್ರೈನಿಂಗ್ ಕೊಟ್ಟಿದ್ದೀವಿ. ಇದು ಟ್ರೈನಿಂಗ್ ಕೊಡೋದು ಅಂದರೆ ಕಷ್ಟದ ಕೆಲಸ ಇದು. ಸೊ ಅಂಥದ್ರಲ್ಲಿ ಒಂದು 5-6 ಜನ ಆದರೂ ನಮಗೆ ಸಿಗ್ತಾರೆ ಅಂತಕ್ಕಂಥ ಭರವಸೆ ಮೂಡಿದೆ. ಇನ್ನು ಮುಂದೆ ಪ್ರತಿ ತಿಂಗಳು ಇದನ್ನು ನಾವು ಮುಂದುವರ್ಸ್ಕೊಂಡು ಹೋಗ್ತೀವಿ, ಅದಕ್ಕೂ ನೀವು ಬನ್ನಿ ಅಂತ ಹೇಳ್ತಾ, ಇಷ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ನೀವು ಬಂದಿರೋದು ನೀವು ಬೇಂದ್ರೆಯವರ ಮೇಲಿಟ್ಟಿರ್ತಕ್ಕಂಥ ಅಭಿಮಾನ ಅಂತಕ್ಕಂಥದ್ದು ನಮ್ಮ ಅಖಿಲ ಭಾರತೀಯ ಸಾಹಿತ್ಯ ಪರಿಷತ್ತು ಅದರ ಬಗ್ಗೆ ನಾವು ನೀವು ಕೂಡ ಸೇರಿ ಮಾಡೋಣ ಅಂತ ನಮ್ಮ ಜೋಶಿಯವರು ಹೇಳಿದ್ದು ನಂಗೆ ಭಾಳ ಸಂತೋಷ ತಂದಿದೆ ಅಂತ ಹೇಳ್ತಾ, ಬಂದಿರತಕ್ಕಂಥ ನಿಮ್ಮೆಲ್ಲರಿಗೆ, ಈವರೆಗೆ ಭಾಷಣ ಮಾಡಿದ ಆ ಇಬ್ಬರು ಗಣ್ಯರಿಗೆ ನನ್ನ ನಮಸ್ಕಾರವನ್ನು ತಿಳಿಸಿ ಮಾತು ಮುಗಿಸ್ತೀನಿ. ನಮಸ್ಕಾರ.